ಹಾಯ್ ಫ್ರೆಂಡ್ಸ್, ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ತಂದೆ ಇಲ್ಲದೆ ಇರುವಂಥ ಮಕ್ಕಳಿಗೆ ವರ್ಷಕ್ಕೆ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿಗಳು ಒಂದು scholarship ನ ಒಂದು ಅವರ ಅಕೌಂಟ್ಗಳಿಗೆ ಹಾಕ್ತಾ ಇರುವಂಥದ್ದು, ಮಕ್ಕಳ ಅಕೌಂಟ್ಗಳಿಗೆ. ಈ ಒಂದು scholarship ನ ನೀವು ಎಲ್ಲಿ ಹಾಕಬೇಕು, ಏನೇನೆಲ್ಲ ನಿಮ್ಮ ಹತ್ರ ದಾಖಲಾತಿ ಇರಬೇಕು ಮತ್ತು ಎಲ್ಲೋಗಿ ನೀವು ಅರ್ಜಿಗಳನ್ನ ಸಲ್ಲಿಸಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತಲೇ ಹೇಳ್ಕೊಬೋದು. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ರಾಜ್ಯ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಅಂತ ಏನಿದೆ, ಇದರಲ್ಲಿ ನಿಮಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಅಂತ, ಇದರಲ್ಲಿ ನಿಮಗೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಒಂದು ಪ್ರಾಯೋಜಕತ್ವದಲ್ಲಿ ನಿಮಗೆ ಯೋಜನೆಯಡಿಯಲ್ಲಿ ನಿಮಗೆ ಧನ ಸಹಾಯ ಸಿಗ್ತಾ ಇರುವಂಥದ್ದು. ಈ ಒಂದು ಧನ ಸಹಾಯ ಬಂದು ನಿಮಗೆ ಒಂದು scholarship ಆಗಿರುವಂಥದ್ದು. ಈ scholarship ಯಾರಿಗೆಲ್ಲ ನೀಡ್ತಾರೆ ಅಂತಂದ್ರೆ, ತಂದೆ ಇಲ್ಲದೆ ಇರುವಂಥ ಮಕ್ಕಳಿಗೆ ವರ್ಷಕ್ಕೆ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಈ ಒಂದು scholarship ನ ನೀಡ್ತಾ ಇರುವಂಥದ್ದು. ಈ scholarship ನ ಪಡ್ಕೋಬೇಕು ಅಂತಂದ್ರೆ ನಿಮಗೆ ಮಗುಗೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸು ಇರಬೇಕಾಗತ್ತೆ. ಅಂಥವ್ರು ಮಾತ್ರನೇ ಈ ಒಂದು ಯೋಜನೆಯಲ್ಲಿ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಒಂದು ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂದ್ರೆ, ನೀವು ಯಾವುದೇ ರೀತಿಯಾದಂಥ ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸೋದಕ್ಕೆ ಬರೋದಿಲ್ಲ. ಇದು ಒಂದು ಆಫ್ಲೈನ್ ಅರ್ಜಿ ಆಗಿರೋದ್ರಿಂದ ನಿಮಗೆ ಆಫ್ಲೈನ್ ಅರ್ಜಿ ಎಲ್ಲಿ ಸಿಗುತ್ತೆ ಅಂತಂದ್ರೆ, ನೀವು ಡೈರೆಕ್ಟ್ ಆಗಿ ನಿಮ್ಮ ಒಂದು ಅರ್ಜಿ ಫಾರಮ್ನ ನೀವು ಖುದ್ದಾಗಿ ಡಿ ಸಿ ಆಫೀಸ್ ಅಂತ ಏನಿದೆ, ನಿಮ್ಮ ನಿಮ್ಮ ಡಿ ಸಿ ಆಫೀಸ್ ಹತ್ರ ಹೋದ್ರೆ ನಿಮಗೆ ಅಲ್ಲೇ ನಿಮಗೆ ಅರ್ಜಿ ಫಾರಮ್ಗಳು ಸಿಗ್ತಾ ಹೋಗುತ್ತೆ ನಿಮ್ಮ ಡಿ ಸಿ ಆಫೀಸಲ್ಲಿ. ಸೊ ಅಲ್ಲಿ ನೋಡ್ಕೋಬೋದು ಬೇಕಾದ್ರೆ, ಮಕ್ಕಳ ಒಂದು ರಕ್ಷಣಾಧಿಕಾರಿಗಳ ಕಚೇರಿ ಅಂತಾನೆ ಒಂದಿರುತ್ತೆ. ಆ ರಕ್ಷಣಾಧಿಕಾರಿಗಳ ಕಚೇರಿ ಒಳಗಡೆಗೆ ನೀವು ಹೋದ್ರೆ ಈ ಒಂದು ಫಾರಂ ಸಿಗುತ್ತೆ. ನೋಡಿ, ನಿಮಗೆ ಫಾರಂ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರುತ್ತೆ ಅಂತ. ಸೊ ಈ ರೀತಿಯಾದಂಥ ಒಂದು ಫಾರ್ಮ್ ಇರುತ್ತೆ. ಈ ಫಾರ್ಮ್ನ ನೀವು ತಗೊಂಡು ಫಿಲ್ ಮಾಡಬೇಕಾಗತ್ತೆ. ನೋಡ್ಕೋಬೋದು, ಇದನ್ನೆಲ್ಲ ಫಿಲ್ ಮಾಡಿ ಡೈರೆಕ್ಟಾಗಿ ನೀವು ಯಾವ ಒಂದು ಸ್ಕೂಲಲ್ಲಿ ಓದ್ತಾ ಇರ್ತಾರೆ ಆ ಒಂದು ಸ್ಕೂಲಿನ ಒಂದು ಮುಖ್ಯೋಪಾಧ್ಯಾಯರು ಎಚ್ ಎಂ ಅಂತ ಯಾರು ಇರ್ತಾರೆ ಅವ್ರ ಕಡೆಯಿಂದ ನೀವು ಸಿಗ್ನೇಚರ್ನ ತಗೊಂಡು ಮತ್ತೆ ನೀವು ಈ ಒಂದು ಏನಿದೆ ಅರ್ಜಿನ ಮತ್ತೆ ನೀವು ಆ ಒಂದು ಡಿ ಸಿ ಆಫೀಸ್ಗೆ ತಲುಪಿಸ್ಬೇಕಾಗತ್ತೆ. ಪ್ರತಿಯೊಂದನ್ನು ಡೀಟೇಲ್ಸ್ಗಳನ್ನು ಎಂಟ್ರಿ ಮಾಡ್ತಾ ಹೋಗ್ಬೇಕು. ಅವರ ಹೆಸರು, ವಿಳಾಸ, ಅವರ ಜನ್ಮ ದಿನಾಂಕ, ಅವ್ರ ವಿದ್ಯಾಭ್ಯಾಸ, ಅವರ ತಂದೆ ತಾಯಿ ಪೋಷಕರು ಯಾರ್ಯಾರಿದ್ದಾರೆ ಅವರ ಸಂಪೂರ್ಣವಾದಂಥ ಒಂದು ಡೀಟೇಲ್ಸ್ ಏನಿದೆ ಆ ಒಂದು ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡ್ತಾ ಹೋಗ್ಬೇಕಾಗತ್ತೆ. ಫಿಲ್ ಮಾಡಿದ ನಂತರ ನೀವು ರಿಟರ್ನು ಆ ಒಂದು ಡಿ ಸಿ ಆಫೀಸ್ ಅವರ ಒಂದು ಕಚೇರಿಗೆ ನೀವು ಅರ್ಜಿಗಳನ್ನ ಸಲ್ಲಿಸಿದ ನಂತರ ನಿಮಗೆ ಅಲ್ಲಲ್ಲಿ ಇರುವಂಥ ಒಂದು ಸ್ಟಾಫು ಅಥವಾ ಸಿಬ್ಬಂದಿಗಳಂತ ಏನು ಹೇಳ್ತಾರೆ, ನಿಮ್ಮ ಮನೆಗಳಿಗೆ ಭೇಟಿ ಮಾಡಿ ಈ ಒಂದು ಯೋಜನೆಯ ಲಾಭನ ನಿಮಗೆ ಒದಗಿಸ್ತಾರೆ ಅಂತಲೇ ಹೇಳ್ಕೋಬೋದು. ಸೊ ಯಾವುದೇ ರೀತಿಯಾದಂಥ ನೀವು ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ಆನ್ಲೈನ್ಗೆ ಹೋಗೋ ಅವಶ್ಯಕತೆ ಇಲ್ಲ.
ಮೇಯ್ನಾಗಿ ಆಫ್ಲೈನಲ್ಲಿ ನೀವು ಅರ್ಜಿನ ಸಲ್ಲಿಸುವಂಥದ್ದು. ಈ ಆಫ್ಲೈನಲ್ಲಿ ಅರ್ಜಿ ಸಿಗುವಂಥದ್ದು ನಿಮ್ಮ ನಿಮ್ಮ ಡಿ ಸಿ ಆಫೀಸ್ಗಳಂತ ಏನಿದೆ ಆ ಒಂದು ಡಿ ಸಿ ಆಫೀಸ್ಗಳಿಗೆ ಹೋದರೆ ನಿಮಗೆ ರಾಜ್ಯ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಅಂತಲೇ ಇರುತ್ತೆ. ಸೊ ಆ ಒಂದು ಮಕ್ಕಳ ರಕ್ಷಣಾಧಿಕಾರಿಗಳ ಕಚೇರಿ ಅಂತಲೇ ಇರುತ್ತೆ. ಆ ಒಂದು ಕಚೇರಿಗೆ ನೀವು ಹೋದರೆ ಈ ಒಂದು ಫಾರ್ಮ್ ಸಿಗ್ತಾ ಹೋಗುತ್ತೆ. ಈ ಫಾರ್ಮಲ್ಲಿ ನೀವು ಫಿಲ್ ಮಾಡಿ ಕೊಡಬೇಕಾಗತ್ತೆ ಫ್ರೆಂಡ್ಸ್. ಇದು ನಿಮಗೆ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಸಿಗ್ತಾ ಇರುವಂಥದ್ದು, ಒಂದು ವಾರ್ಷಿಕವಾಗಿ ಒಂದು scholarship ಸಹಾಯಧನ ಸಿಗ್ತಾ ಇರುವಂಥದ್ದು. ಸೊ ಈ ಥರ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರ್ಯಾರೆಲ್ಲ ತಂದೆ ಇಲ್ಲದೆ ಇರುವಂಥವ್ರು ಯಾರ್ಯಾರು ಇದ್ದಾರೆ ಅಂಥ ಮಕ್ಳುಗಳಿಗೆ ಈ ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದ. Thank you so much.